ವಿರುದ್ಧ ಬಂದ ಗಂಭೀರ ಆರೋಪ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅಶ್ಲೀಲ ಪದವನ್ನ ಬಳಕೆ ಮಾಡಿದ್ದಾರೆ ಅಂತ ಹೇಳಿ ಅರೆಸ್ಟ್ ಆಯ್ತು. ಅದಾದ ನಂತರದಲ್ಲಿ ಆಚೆ ಬಂದ್ರು. ಆದ್ರೆ ಪೊಲಿಟಿಕಲ್ ಡ್ರಾಮಾ ಮಾತ್ರ ನಿರಂತರವಾಗಿ ನಡೀತಾ ಇದೆ. ಪ್ರಲ್ಹಾದ್ ಜೋಶಿ ಅವರು ಕೇಂದ್ರ ಸಚಿವರು, ct ರವಿ ಅವರ ಎನ್ಕೌಂಟರ್ಗೆ ಪ್ಲಾನಿಂಗ್ ನಡೆದಿತ್ತು ಅನ್ನೋ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ನನಗೆ ನಂದೇ ಆದ ಅನುಮಾನ ಇದೆ ಶ್ರುತಿ, ಪೊಲೀಸರು ಸುಖ ಸುಮ್ನೆ ಎನ್ಕೌಂಟರ್ ಮಾಡಿದ್ರೆ ನಾಳೆ ದಿನ ಕೋರ್ಟ್ನಲ್ಲಿ ಪ್ರಶ್ನೆ ಆಗೋದಿಲ್ವಾ?
ಹಾ ಹ್ಮ್ ಹೌದು, ಕಾರಣ ಕೊಡ್ಬೇಕು.
ಅದು ಕೇವಲ ಅಶ್ಲೀಲ ಪದ ಬಳಕೆ ಮಾಡಿದ್ದಾರೆ ಅನ್ನೋ ಆರೋಪಕ್ಕೆ ಅರೆಸ್ಟ್ ಆಗಿರೋದು. ಎನ್ಕೌಂಟರ್ ಮಾಡಿಬಿಟ್ರೆ ಪ್ರಶ್ನೆ ಬರೋದಿಲ್ವಾ? ಅದು ಪ್ರಲ್ಹಾದ್ ಜೋಶಿ ಅವರು ಒಬ್ಬ ಕೇಂದ್ರ ಸಚಿವರಾಗಿ ಹೇಳಿಕೆ ಯಾಕೆ ಕೊಟ್ರು ಅನ್ನೋದ್ರ ಬಗ್ಗೆ ಅನುಮಾನ ಇದೆ.
ಹಾ,
ಅವರೇ ಮಾತನಾಡಿದ್ದಾರೆ, ಈ ಬಗ್ಗೆ ಕೇಳಿಸ್ಕೊಳ್ಳಿ.
ಹಾಕ್ತಾ ಇದ್ರು. ಸದಾ ಅವಕಾಶ ಸಿಕ್ಕರೆ ct ರವಿ ಅವ್ರನ್ನ ಮುಗಿಸ್ಬೇಕು ಅಂತ ಇತ್ತು ಕಾಣ್ತದೆ ಅವ್ರಿಗೆ. ಆದರೆ ಸರಿಯಾದ ಅವಕಾಶ ಸಿಕ್ಕಿಲ್ಲ. ಮತ್ತು ನಮ್ಮ ಇನ್ನೊಬ್ಬರು MLC Keshava Prasad ಅವರು ಸತತವಾಗಿ ಹಿಂದಿದ್ದರು. ಮತ್ತು ಕೆಲವು ಮಾಧ್ಯಮದವರು, ಅದರಿಂದನೇ ನಮಗೆ ಲೈವ್ ಲೊಕೇಶನ್ ಸಿಗ್ತಾಯಿತ್ತು. ನಾ ಆ್ಯಕ್ಚುಲಿ ಮಾಧ್ಯಮದವ್ರಿಗೆ ಧನ್ಯವಾದ ಹೇಳ್ಬೇಕಂತ, ರಾತ್ರಿ ಒಳಗೆ ಬೆಳಗಾವಿ ಮಾಧ್ಯಮದವರು ಬೆನ್ನು ಹತ್ತಿ ಮೊಬೈಲಲ್ಲಿ ಶೂಟಿಂಗ್ ತಕ್ಕೊಂಡು ಅದನ್ನು ಸದಾ ಕಂಪ್ಲೀಟ್ ಡಿಟೇಲ್ ಲೊಕೇಶನ್ ಹಾಕ್ತಾಯಿದ್ರು. ಇಲ್ಲಾಂದ್ರೆ ಬಹುಶಃ ct ರವಿನ ಫೇಕ್ ಎನ್ಕೌಂಟರ್ ಮಾಡುವಂಥ ವಿಚಾರ ಅಲ್ಲಿನ ಪೊಲೀಸ್ ತಂಡಕ್ಕಿತ್ತು ಅಂತ ನಮ್ಗೆ.
ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಗೂಂಡಾಗಿರಿ ಆರಂಭ ಆಗುತ್ತೆ. ಕಾಂಗ್ರೆಸ್ ಗೂಂಡಾಗಿರಿ ಬಗ್ಗೆ ಆರ್ ಅಶೋಕ್ ಅವರು ಇಂಥದ್ದೊಂದು ಬಾಂಬ್ ಸಿಡಿಸಿದ್ದಾರೆ. ct ರವಿ ಅವರನ್ನ ನಡೆಸಿಕೊಂಡ ಬಗ್ಗೆ ಆರ್ ಅಶೋಕ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ಸಿದ್ದರಾಮಯ್ಯ ಔಟ್ಡೇಟೆಡ್ ಸಿಎಂ ಅಂತ ಕೂಡ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಹೋರಾಟಕ್ಕೆ ಬಿಜೆಪಿ ನಿರ್ಧಾರ ಮಾಡಿದೆ. ಮಾಜಿ ಶಾಸಕನಿಗೆ ಹೀಗಾದ್ರೆ ಜನಸಾಮಾನ್ಯರ ಕತೆ ಏನು? ಹೀಗಂತ ನಾವಲ್ಲ, ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರಶ್ನೆ ಮಾಡ್ತಿದ್ದಾರೆ. ಸಹಜವಾಗಿ ಆ ಪ್ರಶ್ನೆ ಕಾಡುತ್ತೆ.
ct ರವಿಯವ್ರ ಮೇಲೆ ಏನು ಪೊಲೀಸ್ ದೌರ್ಜನ್ಯ ಆಯಿತು, ಅವರ ನಡವಳಿಕೆಗಳೇನಿತ್ತು, ಇವೆಲ್ಲದರ ವಿರುದ್ಧಾಗಿ ರಾಜ್ಯಾದ್ಯಂತ ಹೋರಾಟ ಪ್ರಾರಂಭ ಮಾಡಿದ್ದೀರಿ. ಮುಂದೆ ಇದನ್ನು ಮಾನವ ಹಕ್ಕುಗಳ ಆಯೋಗಕ್ಕೆ ತೆಗೆದುಕೊಂಡೋಗಿ ಅಲ್ಲೂ ಕೂಡ ಹೋರಾಟ ಮಾಡ್ತೀರಿ. ಮತ್ತು ಇಡೀ ರಾಜ್ಯವ್ಯಾಪಿ ಈ ಥರ ಗೂಂಡಾಗಿರಿ ಮಾಡ್ತಾ ಇರುವಂಥ ರಾಜ್ಯ ಸರ್ಕಾರ ಅವರು ನಿಲುವೇನು ಅನ್ನೋದು ಸ್ಪಷ್ಟ ಆಗಿದೆ. ಸರ್ಕಾರದ ನಿಲುವೇನು ಅನ್ನೋದು ಸ್ಪಷ್ಟ ಆಗಿದೆ. ಗೂಂಡಾಗಿರಿ ಮಾಡಿ ವಿರೋಧ ಪಕ್ಷಗಳನ್ನು ಬಗ್ಗು ಬಡಿಬೇಕು ಅನ್ನೋ ಭ್ರಮೆಯಲ್ಲಿದ್ದಾರೆ. ಅದು ನಡೆಯಲ್ಲ ಅನ್ನೋದು ಒಂದು ಸಂದೇಶನ ಅವ್ರು ಕೊಡಬೇಕಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವೆಲ್ಲರೂ ನಮ್ಮ ಪಾರ್ಟಿ ಎಲ್ಲ ಮುಖಂಡರು ಸೇರ್ತಾ ಇದ್ರಿ. ಅಲ್ಲಿ ಸೇರಿ ತೀರ್ಮಾನ ತೆಗೆದುಕೊಂಡು ಈ ಹೋರಾಟನ ಇಲ್ಲಿಗೆ ಬಿಡಲ್ಲ, ಮುಂದುವರಿಸ್ತೀರಿ. ನ್ಯಾಯ ಸಿಗೋವರೆಗೂ ಈ ಒಂದು ದಬ್ಬಾಳಿಕೆ, ದೌರ್ಜನ್ಯ ಈ ಥರದಕ್ಕೆಲ್ಲ ನಾವು ಎದುರಲ್ಲ ಅನ್ನೋದನ್ನು ಒಂದು ಸಂದೇಶವನ್ನು ಕೊಡಬೇಕಾಗಿದೆ. ಅದನ್ನು ಕೊಡ್ತೀರಿ.
ಸಿದ್ದರಾಮಯ್ಯನವರಂತೂ ಔಟ್ ಗೋಯಿಂಗ್ ಮುಖ್ಯಮಂತ್ರಿ ರೀತಿ ಅವರ ನಡವಳಿಕೆಗಳೆಲ್ಲ ನೋಡ್ತಾ ಇದ್ದರೆ ನಾನು ಔಟ್ ಗೋಯಿಂಗ್ ಮತ್ತು ಯಾವನೇನು ಬೇಕಾದ್ರೂ ಮಾಡ್ಕೊಳ್ಳಿ ಅನ್ನೋ ಥರ ಇದ್ದಾರೆ. ಇನ್ನು ಗೃಹ ಸಚಿವರು ಅವರು ಒಳ್ಳೆಯವರು, ಆ ಒಳ್ಳೆತನನೇ ಯೂಸ್ ಮಾಡ್ಕೊಂಡು ಬೇರೆ ಮಂತ್ರಿಗಳೆಲ್ಲ ಆ ಇಲಾಖೆಯಲ್ಲಿ ಆಟ ಆಡ್ತಾ ಇದ್ದಾರೆ. ಅದರಿಂದ ಇಡೀ ಗೃಹ ಇಲಾಖೆ ಒಂಥರ ಸ್ವರ್ಗೋಗ್ಬಿಟ್ಟಿದೆ ಈಗ. ಅಂದರೆ ಈ ಕಾಂಗ್ರೆಸ್ಸು
ವಿರುದ್ಧ ಬಂದ ಗಂಭೀರ ಆರೋಪ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಅಶ್ಲೀಲ ಪದವನ್ನ ಬಳಕೆ ಮಾಡಿದ್ದಾರೆ ಅಂತ ಹೇಳಿ ಅರೆಸ್ಟ್ ಆಯ್ತು. ಅದಾದ ನಂತರದಲ್ಲಿ ಆಚೆ ಬಂದ್ರು. ಆದ್ರೆ ಪೊಲಿಟಿಕಲ್ ಡ್ರಾಮಾ ಮಾತ್ರ ನಿರಂತರವಾಗಿ ನಡೀತಾ ಇದೆ. ಪ್ರಲ್ಹಾದ್ ಜೋಶಿ ಅವರು ಕೇಂದ್ರ ಸಚಿವರು, ct ರವಿ ಅವರ ಎನ್ಕೌಂಟರ್ಗೆ ಪ್ಲಾನಿಂಗ್ ನಡೆದಿತ್ತು ಅನ್ನೋ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ನನಗೆ ನಂದೇ ಆದ ಅನುಮಾನ ಇದೆ ಶ್ರುತಿ, ಪೊಲೀಸರು ಸುಖ ಸುಮ್ನೆ ಎನ್ಕೌಂಟರ್ ಮಾಡಿದ್ರೆ ನಾಳೆ ದಿನ ಕೋರ್ಟ್ನಲ್ಲಿ ಪ್ರಶ್ನೆ ಆಗೋದಿಲ್ವಾ?
ಹೌದು, ಕಾರಣ ಕೊಡ್ಬೇಕು.
ಅದು ಕೇವಲ ಅಶ್ಲೀಲ ಪದ ಬಳಕೆ ಮಾಡಿದ್ದಾರೆ ಅನ್ನೋ ಆರೋಪಕ್ಕೆ ಅರೆಸ್ಟ್ ಆಗಿರೋದು. ಎನ್ಕೌಂಟರ್ ಮಾಡಿಬಿಟ್ರೆ ಪ್ರಶ್ನೆ ಬರೋದಿಲ್ವಾ? ಅದು ಪ್ರಲ್ಹಾದ್ ಜೋಶಿ ಅವರು ಒಬ್ಬ ಕೇಂದ್ರ ಸಚಿವರಾಗಿ ಹೇಳಿಕೆ ಯಾಕೆ ಕೊಟ್ರು ಅನ್ನೋದ್ರ ಬಗ್ಗೆ ಅನುಮಾನ ಇದೆ. ಅವರೇ ಮಾತನಾಡಿದ್ದಾರೆ, ಈ ಬಗ್ಗೆ ಕೇಳಿಸ್ಕೊಳ್ಳಿ.
ಲೊಕೇಶನ್ ಹಾಕ್ತಾ ಇದ್ರು. ಸದಾ ಅವಕಾಶ ಸಿಕ್ಕರೆ ct ರವಿ ಅವ್ರನ್ನ ಮುಗಿಸ್ಬೇಕು ಅಂತ ಇತ್ತು ಕಾಣ್ತದೆ ಅವ್ರಿಗೆ. ಆದರೆ ಸರಿಯಾದ ಅವಕಾಶ ಸಿಕ್ಕಿಲ್ಲ. ಮತ್ತು ನಮ್ಮ ಇನ್ನೊಬ್ಬರು MLC Keshava Prasad ಅವರು ಸತತವಾಗಿ ಹಿಂದಿದ್ದರು. ಮತ್ತು ಕೆಲವು ಮಾಧ್ಯಮದವರು, ಅದರಿಂದನೇ ನಮಗೆ ಲೈವ್ ಲೊಕೇಶನ್ ಸಿಗ್ತಾಯಿತ್ತು. ಆ್ಯಕ್ಚುಲಿ ಮಾಧ್ಯಮದವ್ರಿಗೆ ಧನ್ಯವಾದ ಹೇಳ್ಬೇಕಂತ ರಾತ್ರಿ ಒಳಗೆ ಬೆಳಗಾವಿ ಮಾಧ್ಯಮದವರು ಬೆನ್ನು ಹತ್ತಿ ಮೊಬೈಲಲ್ಲಿ ಶೂಟಿಂಗ್ ತಕ್ಕೊಂಡು ಅದನ್ನು ಸದಾ ಕಂಪ್ಲೀಟ್ ಡಿಟೇಲ್ ಲೊಕೇಶನ್ ಹಾಕ್ತಾಯಿದ್ರು. ಇಲ್ಲಾಂದ್ರೆ ಬಹುಶಃ ct ರವಿನ ಫೇಕ್ ಎನ್ಕೌಂಟರ್ ಮಾಡುವಂಥ ವಿಚಾರ ಅಲ್ಲಿನ ಪೊಲೀಸ್ ತಂಡಕ್ಕಿತ್ತು ಅಂತ ನನಗೆ.
ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಗೂಂಡಾಗಿರಿ ಆರಂಭ ಆಗುತ್ತೆ. ಕಾಂಗ್ರೆಸ್ ಗೂಂಡಾಗಿರಿ ಬಗ್ಗೆ ಆರ್ ಅಶೋಕ್ ಅವರು ಇಂಥದ್ದೊಂದು ಬಾಂಬ್ ಸಿಡಿಸಿದ್ದಾರೆ. ct ರವಿ ಅವರನ್ನ ನಡೆಸಿಕೊಂಡ ಬಗ್ಗೆ ಆರ್ ಅಶೋಕ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ಸಿದ್ದರಾಮಯ್ಯ ಔಟ್ಡೇಟೆಡ್ ಸಿಎಂ ಅಂತ ಕೂಡ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಹೋರಾಟಕ್ಕೆ ಬಿಜೆಪಿ ನಿರ್ಧಾರ ಮಾಡಿದೆ. ಮಾಜಿ ಶಾಸಕನಿಗೆ ಹೀಗಾದ್ರೆ ಜನಸಾಮಾನ್ಯರ ಕಥೆ ಏನು? ಹೀಗಂತ ನಾವಲ್ಲ, ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರಶ್ನೆ ಮಾಡ್ತಿದ್ದಾರೆ. ಸಹಜವಾಗಿ ಆ ಪ್ರಶ್ನೆ ಕಾಡುತ್ತೆ.
ct ರವಿಯವ್ರ ಮೇಲೆ ಏನು ಪೊಲೀಸ್ ದೌರ್ಜನ್ಯ ಆಯಿತು, ಅವರ ನಡವಳಿಕೆಗಳೇನಿತ್ತು, ಇವೆಲ್ಲದರ ವಿರುದ್ಧವಾಗಿ ರಾಜ್ಯಾದ್ಯಂತ ಹೋರಾಟ ಪ್ರಾರಂಭ ಮಾಡಿದ್ದೀರಿ. ಮುಂದೆ ಇದನ್ನು ಮಾನವ ಹಕ್ಕುಗಳ ಆಯೋಗಕ್ಕೆ ತೆಗೆದುಕೊಂಡೋಗಿ ಅಲ್ಲೂ ಕೂಡ ಹೋರಾಟ ಮಾಡ್ತೀರಿ. ಮತ್ತು ಇಡೀ ರಾಜ್ಯವ್ಯಾಪಿ ಈ ಥರ ಗೂಂಡಾಗಿರಿ ಮಾಡ್ತಾ ಇರುವಂಥ ರಾಜ್ಯ ಸರ್ಕಾರ ಅವರು ನಿಲುವೇನು ಅನ್ನೋದು ಸ್ಪಷ್ಟ ಆಗಿದೆ. ಸರ್ಕಾರದ ನಿಲುವೇನು ಅನ್ನೋದು ಸ್ಪಷ್ಟ ಆಗಿದೆ. ಗೂಂಡಾಗಿರಿ ಮಾಡಿ ವಿರೋಧ ಪಕ್ಷಗಳನ್ನು ಬಗ್ಗು ಬಡಿಬೇಕು ಅನ್ನೋ ಭ್ರಮೆಯಲ್ಲಿದ್ದಾರೆ. ಅದು ನಡೆಯಲ್ಲ ಅನ್ನೋದು ಒಂದು ಸಂದೇಶನ ಅವ್ರು ಕೊಡಬೇಕಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವೆಲ್ಲರೂ ನಮ್ಮ ಪಾರ್ಟಿ ಎಲ್ಲ ಮುಖಂಡರು ಸೇರ್ತಾ ಇದ್ರಿ. ಅಲ್ಲಿ ಸೇರಿ ತೀರ್ಮಾನ ತೆಗೆದುಕೊಂಡು ಈ ಹೋರಾಟನ ಇಲ್ಲಿಗೆ ಬಿಡಲ್ಲ, ಮುಂದುವರಿಸ್ತೀರಿ. ನ್ಯಾಯ ಸಿಗೋವರೆಗೂ ಈ ಒಂದು ದಬ್ಬಾಳಿಕೆ, ದೌರ್ಜನ್ಯ ಈ ಥರದಕ್ಕೆಲ್ಲ ನಾವು ಎದರಲ್ಲ ಅನ್ನೋದನ್ನು ಒಂದು ಸಂದೇಶವನ್ನು ಕೊಡಬೇಕಾಗಿದೆ, ಅದನ್ನು ಕೊಡ್ತೀವಿ. ಸಿದ್ದರಾಮಯ್ಯನವರಂತೂ ಔಟ್ ಗೋಯಿಂಗ್ ಮುಖ್ಯಮಂತ್ರಿ ರೀತಿ ಅವರ ನಡವಳಿಕೆಗಳೆಲ್ಲ ನೋಡ್ತಾ ಇದ್ದರೆ ನಾನು ಔಟ್ ಗೋಯಿಂಗ್ ಮತ್ತು ಯಾವನೇನು ಬೇಕಾದ್ರೂ ಮಾಡ್ಕೊಳ್ಳಿ ಅನ್ನೋ ಥರ ಇದ್ದಾರೆ. ಇನ್ನು ಗೃಹ ಸಚಿವರು ಅವರು ಒಳ್ಳೆಯವರು, ಆ ಒಳ್ಳೆತನನೇ ಯೂಸ್ ಮಾಡ್ಕೊಂಡು ಬೇರೆ ಮಂತ್ರಿಗಳೆಲ್ಲ ಆ ಇಲಾಖೆಯಲ್ಲಿ ಆಟ ಆಡ್ತಾ ಇದ್ದಾರೆ. ಅದರಿಂದ ಇಡೀ ಗೃಹ ಇಲಾಖೆ ಒಂಥರ ಸ್ವರ್ಗೋಗ್ಬಿಟ್ಟಿದೆ ಈಗ. ಅಂದರೆ ಈ ಕಾಂಗ್ರೆಸ್
ವಿರುದ್ಧ ಬಂದ ಗಂಭೀರ ಆರೋಪ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಅಶ್ಲೀಲ ಪದವನ್ನ ಬಳಕೆ ಮಾಡಿದ್ದಾರೆ ಅಂತ ಹೇಳಿ ಅರೆಸ್ಟ್ ಆಯ್ತು. ಅದಾದ ನಂತರದಲ್ಲಿ ಆಚೆ ಬಂದ್ರು. ಆದ್ರೆ ಪೊಲಿಟಿಕಲ್ ಡ್ರಾಮಾ ಮಾತ್ರ ನಿರಂತರವಾಗಿ ನಡೀತಾ ಇದೆ. ಪ್ರಲ್ಹಾದ್ ಜೋಶಿ ಅವರು ಕೇಂದ್ರ ಸಚಿವರು, ct ರವಿ ಅವರ ಎನ್ಕೌಂಟರ್ಗೆ ಪ್ಲಾನಿಂಗ್ ನಡೆದಿತ್ತು ಅನ್ನೋ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ನನಗೆ ನಂದೇ ಆದ ಅನುಮಾನ ಇದೆ ಶ್ರುತಿ, ಪೊಲೀಸರು ಸುಖ ಸುಮ್ಮನೆ ಎನ್ಕೌಂಟರ್ ಮಾಡಿದ್ರೆ ನಾಳೆ ದಿನ ಕೋರ್ಟ್ನಲ್ಲಿ ಪ್ರಶ್ನೆ ಆಗೋದಿಲ್ವಾ?
ಹಾ ಹೌದು, ಕಾರಣ ಕೊಡ್ಬೇಕು.
ಅದು ಕೇವಲ ಅಶ್ಲೀಲ ಪದ ಬಳಕೆ ಮಾಡಿದ್ದಾರೆ ಅನ್ನೋ ಆರೋಪಕ್ಕೆ ಅರೆಸ್ಟ್ ಆಗಿರೋದು. ಎನ್ಕೌಂಟರ್ ಮಾಡಿಬಿಟ್ರೆ ಪ್ರಶ್ನೆ ಬರೋದಿಲ್ವಾ? ಅದು ಪ್ರಲ್ಹಾದ್ ಜೋಶಿ ಅವರು ಒಬ್ಬ ಕೇಂದ್ರ ಸಚಿವರಾಗಿ ಹೇಳಿಕೆ ಯಾಕೆ ಕೊಟ್ರು ಅನ್ನೋದ್ರ ಬಗ್ಗೆ ಅನುಮಾನ ಇದೆ.
ಹಾ,
ಅವರೇ ಮಾತನಾಡಿದ್ದಾರೆ, ಈ ಬಗ್ಗೆ ಕೇಳಿಸ್ಕೊಳ್ಳಿ.
ಲೊಕೇಶನ್ ಹಾಕ್ತಾ ಇದ್ರು. ಸದಾ ಅವಕಾಶ ಸಿಕ್ಕರೆ ct ರವಿ ಅವ್ರನ್ನ ಮುಗಿಸ್ಬೇಕು ಅಂತ ಇತ್ತು ಕಾಣ್ತದೆ ಅವ್ರಿಗೆ. ಆದರೆ ಸರಿಯಾದ ಅವಕಾಶ ಸಿಕ್ಕಿಲ್ಲ. ಮತ್ತು ನಮ್ಮ ಇನ್ನೊಬ್ಬರು MLC Keshava Prasad ಅವರು ಸತತವಾಗಿ ಹಿಂದಿದ್ದರು ಮತ್ತು ಕೆಲವು ಮಾಧ್ಯಮದವರು, ಅದರಿಂದನೇ ನಮಗೆ ಲೈವ್ ಲೊಕೇಶನ್ ಸಿಗ್ತಾಯಿತ್ತು. ನಾ ಆ್ಯಕ್ಚುಲಿ ಮಾಧ್ಯಮದವ್ರಿಗೆ ಧನ್ಯವಾದ ಹೇಳ್ಬೇಕಂತ ರಾತ್ರಿ ಒಳಗೆ ಬೆಳಗಾವಿ ಮಾಧ್ಯಮದವರು ಬೆನ್ನು ಹತ್ತಿ ಮೊಬೈಲಲ್ಲಿ ಶೂಟಿಂಗ್ ತಕ್ಕೊಂಡು ಅದನ್ನು ಸದಾ ಕಂಪ್ಲೀಟ್ ಡಿಟೇಲ್ ಲೊಕೇಶನ್ ಹಾಕ್ತಾಯಿದ್ರು. ಇಲ್ಲಾಂದ್ರೆ ಬಹುಶಃ ct ರವಿನ ಫೇಕ್ ಎನ್ಕೌಂಟರ್ ಮಾಡುವಂಥ ವಿಚಾರ ಅಲ್ಲಿನ ಪೊಲೀಸ್ ತಂಡಕ್ಕಿತ್ತು ಅಂತ ನನಗೆ.
ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಗೂಂಡಾಗಿರಿ ಆರಂಭ ಆಗುತ್ತೆ. ಕಾಂಗ್ರೆಸ್ ಗೂಂಡಾಗಿರಿ ಬಗ್ಗೆ ಆರ್ ಅಶೋಕ್ ಅವರು ಇಂಥದ್ದೊಂದು ಬಾಂಬ್ ಸಿಡಿಸಿದ್ದಾರೆ. ct ರವಿ ಅವರನ್ನ ನಡೆಸಿಕೊಂಡ ಬಗ್ಗೆ ಆರ್ ಅಶೋಕ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ಸಿದ್ದರಾಮಯ್ಯ ಔಟ್ಡೇಟೆಡ್ ಸಿಎಂ ಅಂತ ಕೂಡ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಹೋರಾಟಕ್ಕೆ ಬಿಜೆಪಿ ನಿರ್ಧಾರ ಮಾಡಿದೆ. ಮಾಜಿ ಶಾಸಕನಿಗೆ ಹೀಗಾದ್ರೆ ಜನಸಾಮಾನ್ಯರ ಕತೆ ಏನು? ಹೀಗಂತ ನಾವಲ್ಲ, ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರಶ್ನೆ ಮಾಡ್ತಿದ್ದಾರೆ. ಸಹಜವಾಗಿ ಆ ಪ್ರಶ್ನೆ ಕಾಡುತ್ತೆ.
ct ರವಿಯವ್ರ ಮೇಲೆ ಏನು ಪೊಲೀಸ್ ದೌರ್ಜನ್ಯ ಆಯಿತು, ಅವರ ನಡವಳಿಕೆಗಳೇನಿತ್ತು, ಇವೆಲ್ಲದರ ವಿರುದ್ಧವಾಗಿ ರಾಜ್ಯಾದ್ಯಂತ ಹೋರಾಟ ಪ್ರಾರಂಭ ಮಾಡಿದ್ದೀರಿ. ಮುಂದೆ ಇದನ್ನು ಮಾನವ ಹಕ್ಕುಗಳ ಆಯೋಗಕ್ಕೆ ತೆಗೆದುಕೊಂಡೋಗಿ ಅಲ್ಲೂ ಕೂಡ ಹೋರಾಟ ಮಾಡ್ತೀರಿ. ಮತ್ತು ಇಡೀ ರಾಜ್ಯವ್ಯಾಪಿ ಈ ಥರ ಗೂಂಡಾಗಿರಿ ಮಾಡ್ತಾ ಇರುವಂಥ ರಾಜ್ಯ ಸರ್ಕಾರ ಅವರು ನಿಲುವೇನು ಅನ್ನೋದು ಸ್ಪಷ್ಟ ಆಗಿದೆ. ಸರ್ಕಾರದ ನಿಲುವೇನು ಅನ್ನೋದು ಸ್ಪಷ್ಟ ಆಗಿದೆ. ಗೂಂಡಾಗಿರಿ ಮಾಡಿ ವಿರೋಧ ಪಕ್ಷಗಳನ್ನು ಬಗ್ಗು ಬಡಿಬೇಕು ಅನ್ನೋ ಭ್ರಮೆಯಲ್ಲಿದ್ದಾರೆ. ಅದು ನಡೆಯಲ್ಲ ಅನ್ನೋದು ಒಂದು ಸಂದೇಶನ ಅವ್ರು ಕೊಡಬೇಕಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವೆಲ್ಲರೂ ನಮ್ಮ ಪಾರ್ಟಿ ಎಲ್ಲ ಮುಖಂಡರು ಸೇರ್ತಾ ಇದ್ರಿ. ಅಲ್ಲಿ ಸೇರಿ ತೀರ್ಮಾನ ತೆಗೆದುಕೊಂಡು ಈ ಹೋರಾಟನ ಇಲ್ಲಿಗೆ ಬಿಡಲ್ಲ, ಮುಂದುವರಿಸ್ತೀರಿ. ನ್ಯಾಯ ಸಿಗೋವರೆಗೂ ಈ ಒಂದು ದಬ್ಬಾಳಿಕೆ, ದೌರ್ಜನ್ಯ ಈ ಥರದಕ್ಕೆಲ್ಲ ನಾವು ಎದರಲ್ಲ ಅನ್ನೋದನ್ನು ಒಂದು ಸಂದೇಶವನ್ನು ಕೊಡಬೇಕಾಗಿದೆ. ಅದನ್ನು ಕೊಡ್ತೀರಿ. ಸಿದ್ದರಾಮಯ್ಯನವರಂತೂ ಔಟ್ ಗೋಯಿಂಗ್ ಮುಖ್ಯಮಂತ್ರಿ ರೀತಿ ಅವರ ನಡವಳಿಕೆಗಳೆಲ್ಲ ನೋಡ್ತಾ ಇದ್ದರೆ ನಾನು ಔಟ್ ಗೋಯಿಂಗ್ ಮತ್ತು ಯಾವನೇನು ಬೇಕಾದ್ರೂ ಮಾಡ್ಕೊಳ್ಳಿ ಅನ್ನೋ ಥರ ಇದ್ದಾರೆ. ಇನ್ನು ಗೃಹ ಸಚಿವರು ಅವರು ಒಳ್ಳೆಯವರು, ಆ ಒಳ್ಳೆತನನೇ ಯೂಸ್ ಮಾಡ್ಕೊಂಡು ಬೇರೆ ಮಂತ್ರಿಗಳೆಲ್ಲ ಆ ಇಲಾಖೆಯಲ್ಲಿ ಆಟ ಆಡ್ತಾ ಇದ್ದಾರೆ. ಅದರಿಂದ ಇಡೀ ಗೃಹ ಇಲಾಖೆ ಒಂಥರ ಸ್ವರ್ಗೋಗ್ಬಿಟ್ಟಿದೆ ಈಗ. ಅಂದರೆ ಈ ಕಾಂಗ್ರೆಸ್ಸು.